Hi, welcome to my channel. ನಾನು ನಿಮ್ಮ Sowmya vinay. ಈ ಟೂ ಡೇಸ್ ಟ್ರಿಪ್ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಇದು ಮೆಜೆಸ್ಟಿಕ್ ಬಸ್ ಸ್ಟಾಪು. ನೈಟ್ ಒಂದು ಎಂಟೂವರೆ ಆಗಿತ್ತು. ಸೊ ನೈಟ್ ಜರ್ನಿ ಮುಗು ನೈಟ್ ಜರ್ನಿ ಸ್ಟಾರ್ಟ್ ಮಾಡಿ ಬೆಳಗಿನ ಜಾವ ಒಂದು ಐದೂವರೆ ಆರು ಗಂಟೆಗೆ ಎಚ್ಚರಿಕೆ ಆಯಿತು. ಸೊ ನಾವು ಎಲ್ಲಿ ಇಳಿದ್ವಿ ಅಂತ ಅಂದರೆ ಮೆಜೆಸ್ಟಿಕ್ಕಿಂದ ಸಾಗರಕ್ಕೆ ಇಳಿದ್ವಿ ಬಸ್ ಸ್ಟಾಪು. ಸೊ ನೋಡಿ, ಮಂಜು ಮಂಜಾಗಿದೆ. ಸುಮಾರು ಒಂದು ಆರು ಗಂಟೆ ಆಗಿದೆ, ಮಂಜು ಮಂಜು ಮಂಜಾಗಿದೆ. ಸೊ ಅದು ಸ್ಕಿಪ್ ಆಗಿದೆ ಸಾಗರ ಬಸ್ ಸ್ಟಾಪಲ್ಲಿ ಇಳಿಯೋದು. ನೋಡಿ, ನನ್ನ ಚಿಕ್ಕ ಮಗ ಮಲಗಿದ್ದಾನೆ. ತುಂಬ ಟಯರ್ಡ್ನೆಸ್ ಅನ್ನೋದಕ್ಕಿಂತ ನಿದ್ದೆ ಮೂಡಲ್ಲೇ ಇತ್ತಿನ್ನು. ಸೊ ಇದು ನೆಕ್ಸ್ಟ್ ಸಾಗರದಿಂದ ನೆಕ್ಸ್ಟ್ ಬಸ್ ಸ್ಟಾಪ್ ನನಗೆ ಅದು ಗೊತ್ತಿಲ್ಲ. ಜನ ಎಲ್ಲ ಹತ್ಕೊತಾ ಇದ್ರು. ಬಸ್ಸೇನೋ ಖಾಲಿ ಇತ್ತು, ಬೆಳಗ್ಗೆ ಅಲ್ವಾ. ಸೊ ಮಗ ನನ್ನ ಮಗ ಎದ್ದ, ಚಿಕ್ಕ ಮಗ. ದೊಡ್ಡ ಮಗ ಬಂದು ಆ ಕಡೆ ಇದ್ದಾನೆ ನೋಡಿ, ಎಲ್ಲ ಕಾಣಿಸ್ತಾ ಇದೆಯಲ್ಲ ಕಿಟಕಿ, ಅಲ್ಲಿ ಅವ್ನು ನನ್ನ ಕಿಟಕಿನೇ ಬೇಕು ಅಂದ್ಬಿಟ್ಟು ಅಲ್ಲಿ ಕೂತಿದ್ದಾನೆ. ಸೊ ಹಾಗೆ ನಾವು ಟ್ರಾವೆಲ್ನ ಕಂಟಿನ್ಯೂ ಮಾಡಿಕೊಂಡು ನೆಕ್ಸ್ಟ್ ಇನ್ನು ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ ನಾವು ಕಾಯ್ತಾನೆ ಇದ್ವಿ. ಸೊ ಒಂದು ಸುಮಾರು ಒಂದು ನಾವು ಬಂದಿದ್ದು ಸಾಗರ ಐದೂವರೆಗೆ. ಐದೂವರೆಯಿಂದ ಒಂದು ಅಲ್ಲೇ ಒಂದು ಅರ್ಧ ಗಂಟೆ ಆರು ಗಂಟೆ ಆಯಿತು ಬಸ್ ಇದು ಮಾಡಿ. ನಾವು ಸಾಗರದಿಂದ ಸಿರ್ಸಿಗೆ ಹೋಗಬೇಕಿತ್ತು. ಸೊ ಫೈನಲಿ ನಾವು ಸಿರ್ಸಿಗೆ ಬಸ್ ಸ್ಟಾಪಲ್ಲಿ ಬಂದ್ವಿ. ಸೊ ನನ್ನ ದೊಡ್ಡ ಮಗ ಎಲ್ಲ ಎದ್ದು ಸೊ ಫೈನಲಿ ಸೌಂದಕ್ಕೆ ಹೋಗಬೇಕಿತ್ತು ನಾವು, ಅಂದರೆ ಸೌಂದ ಮಠ ಇದೆ. ಫೈನಲಿ ಬಸ್ ಸಿಕ್ತು, ಡೈರೆಕ್ಟಾಗಿ ಸೌಂದ ಮಠಕ್ಕೆ ಸಿಗುತ್ತೆ ಸಿರ್ಸಿಯಿಂದ. ಸೊ ಎಂಟ್ರಿ ಎಂಟ್ರೆನ್ಸ್ ಇದು. ಸೊ ರೂಮ್ ಬುಕ್ ಮಾಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಸುಮಾರು ಒಂದು ಎಂಟೂವರೆ ಆಗಿತ್ತು. ಬಿಸಿಲಿದೆ, ಆದರೂ ಚಳಿ. ಸೊ ನೋಡಿ, ಇದು ಸೌಂದ ಮಠದ ಹಿಂದೆ, ಅಂದರೆ ಇದೆಲ್ಲ ರೂಮ್ಸ್ಗಳು. ಇದೆಲ್ಲ ನಮಗೆ ಸಿಗುತ್ತಾ ಅಂದರೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಇದ್ರು, ರೂಮ್ಸ್ ಖಾಲಿ ಇಲ್ಲ ಅಂತಂದರು. ಸೊ ಫೈನಲಿ ಯಾವುದೋ ಬೇರೆ ಕಡೆ ಸಿಕ್ತು, ಅಂದರೆ ದೇವಸ್ಥಾನದಿಂದ ಒಂದು ಸ್ವಲ್ಪ ಮುಂದೆ. ನೋಡಿ, ಅದು ನಾವು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ, ಇದು ನಮ್ಮ ಮೇಲ್ಗಡೆ ಇದ್ದಿದ್ದು ಹೋಮ್ ಸ್ಟೇ ಇದು. ಸೊ ಇಲ್ಲೂ ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ನಾನು ನೆಕ್ಸ್ಟ್ ತೋರಿಸ್ತೀನಿ ಮುಂದೆ. ಇದು ಅಷ್ಟೇ ಒಂದು ಹೋಮ್ ಸ್ಟೇ. ಇಲ್ಲಿ ಏನಂದರೆ ಊಟ ತಿಂಡಿ ನಿಮ್ಗೆ ಏನಾದ್ರು ಬೇಕಂದರೆ ಕೂಡ ಮಾಡ್ತಾರೆ, ಆ ಥರ ಇದು. ಸೊ ನಾವು ನೀಟಾಗಿ ರೆಡಿ ಆಗಿಬಿಟ್ಟು ದೇವಸ್ಥಾನ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸುಮಾರು ಒಂದು ಹನ್ನೆರಡು ಹನ್ನೆರಡುವರೆನೂ ಆಗಿಲ್ಲ, ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿತ್ತು.
ಸೊ ನಾವು ಬಂದಾಗ ಯಾವುದೂ ಇಲ್ಲ ಕಾರು. ನೋಡಿ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ. ಸೊ ಇಲ್ಲಿ ಅರ್ಚನೆ ಟಿಕೆಟು, ಪೂಜೆಗೆ ಏನಾದ್ರು ಕೊಡೋರಿದ್ರೆ ಇಲ್ಲಿ ಟಿಕೆಟ್ ತೊಗೊಂಡು ಬರಬೇಕು. ಸೊ ನೋಡಿ ಇಲ್ಲಿ ತುಳಸಿ, ಇದು ಸುತ್ತ ತುಳಸಿ. ನೋಡಿ ಇಲ್ಲಿ ತೆಂಗಿನ ತೋಟ, ತೆಂಗಿನ ಮರ ಇದು ಎಷ್ಟು ಉದ್ದ ಇದೆ ಗೊತ್ತಾ? ಸೊ ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಇಲ್ಲಿಂದ ಒಂದು ಅಂದರೆ ಆಂಜನೇಯನ ದೇವಸ್ಥಾನ ಆ ಥರ ಇದೆ. ಇಲ್ಲಿ ನೋಡಿ, ಇಲ್ಲಿ ಕಲ್ಯಾಣಿದು. ಇದು ಸುಮಾರು ಬೆಳಗ್ಗೆ ಐದು ಗಂಟೆ ನಾಲ್ಕೂವರೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಅಂದರೆ ಸ್ನಾನ ಮಾಡೋರು ಇಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಒಂದು ಏಳುವರೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಇದು ಬನ್ನಿ ಮರ ಅನಿಸುತ್ತೆ. ಇಲ್ಲಿ ಆಂಜನೇಯನ ದೇವಸ್ಥಾನ, ಇನ್ನು ಯಾವುದ್ಯಾವುದೋ ದೇವಸ್ಥಾನಗಳೆಲ್ಲ ಇದೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಹೆಂಗಂದರೆ ಒಂಥರ ತುಂಬ ಮೈಂಡ್ ರಿಲ್ಯಾಕ್ಸ್ ಆಗಿತ್ತು. ಸೊ ನನ್ನ ಚಿಕ್ಕ ಮಗ ಬಂದು ಚಿಕ್ಕ ಮಗ ಬಂದು ಉಂಡಿಗೆ ಕಾಸು ಹಾಕಬೇಕು ಅಂತ ಹೇಳ್ತಾ ಇದ್ದ. ಸೊ ನಮ್ಮಮ್ಮ ಹಾಕ್ತಾ ಹಾಕಿಸ್ತಾ ಇದ್ದಾರೆ. ಸೊ ಇದು ಬಂದು ಎಲ್ಲ ಆದಮೇಲೆ ನಾವಿನ್ನೂ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಈ ಊಟದ ಟೈಮ್ ಬಂತಲ್ಲ, ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಅಷ್ಟರಲ್ಲೆಲ್ಲ ಊಟ ಕೊಡ್ತಾರೆ ಇಲ್ಲಿ. ಸೊ ಊಟಕ್ಕೆ ಕೂತಿದ್ದೀವಿ. ನಮ್ಮ ದೊಡ್ಡ ಮಗ ಊಟ ಹಸ್ವಾಗಿದೆ ಅವನಿಗೆ. ಸೊ ಸಂಜೆ ಪೂಜೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಊಟ ಮುಗಿಸ್ಕೊಂಡು ಹೆಂಗಿರೋ ಊಟ ಟೈಮ್ ಅಲ್ವಾ ಅಂದ್ಬಿಟ್ಟು ಹೊರಟು ಬಂದ್ವಿ. ಪ್ರಸಾದ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗ್ದಾದ್ಮೇಲೆ ಪ್ರಸಾದ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಂದರೆ ಮುಂದೆ ಅಂದರೆ ಬಿಫೋರ್ ನಂದು ಸ್ಕಿಪ್ ಆಗಿಬಿಟ್ಟಿದೆ ಅದು ಅರ್ಚನೆ ಎಲ್ಲ ಮಾಡಿರೋದು. ಇದು ಬಂದು ನಾವು ದೇ ಇದಕ್ಕೆ ಬ ರೂಮ್ ಬುಕ್ ಮಾಡಿದ್ವಲ್ಲ ಅಲ್ಲಿದು. ಅದು ಮೆಣಸು, ಆಮೇಲೆ ಇದು ಕೊಬ್ಬರಿ ಎಲ್ಲ ಇದು ಮಾಡಿದ್ದಾರೆ ಎಣ್ಣೆಗೆ ಅಂತ, ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದಾರೆ. ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಬಿಸಿಲಾಯಿತು. ರೂಮ್ ಮಾತ್ರ ತುಂಬ ನೀಟಾಗಿತ್ತು, ಅಷ್ಟು ಚೆನ್ನಾಗಿದೆ ದೇವಸ್ಥಾನದಲ್ಲಿ, ದೇವಸ್ಥಾನದ ಹತ್ರನೇ ಇದು. ಸೊ ಸಂಜೆ ಒಂದು ಐದು ಗಂಟೆ ಐದೂವರೆ ಆಗಿತ್ತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಕರೆಕ್ಟಾಗಿ ಕರೆಕ್ಟಾಗಿ ನಾವು ಪೂಜೆ ಟೈಮ್ಗೆ ಹೊರಟ್ವಿ. ಇದು ವಿಕ್ರಮ ದೇವರು ಇದು.
ಇದು ತೇರು, ತೇರಲ್ಲೇ ನಿನ್ ಅಂದರೆ ತೇರಲ್ಲೇ ಇರೋದು ದೇವ್ರ ದೇವ್ರಿದು. ಇದು ಈ ಕಡೆ ಬಂದು ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀ ದೇವರಿದೆ. ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇದು ಲಕ್ಷ್ಮೀ ತಾಯಿ. ಕರೆಕ್ಟಾಗಿ ಪೂಜೆ ಟೈಮ್ಗೆ ಹೊರಟಿದ್ರಿಂದ ದರ್ಶನ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಆದಮೇಲೆ ಒಂದು ಸುತ್ತು ಬರೋಣ ಅಂತ ಹೇಳ್ಬಿಟ್ಟು ದೇವ್ರ ಒಂದು ಒಂದು ಸುತ್ತು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ದೇವ್ರ ಪ್ರತಿಷ್ಠಾಪನೆ ಅಂದರೆ ಮಾಡಿದ್ದಾರೆ, ಅದು ಏನು ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದು ತೇರು ಸಮೇತ ತಂದು ನಿಲ್ಲಿಸಿರೋದಂತೆ ಇದು ದೇವಸ್ಥಾನದಿದು. ನೋಡಿ, ಒಂದು ಕಡೆ ಚಕ್ರ ಇಲ್ಲ ನೋಡಿ, ಇಲ್ಲಿ ಒಂದು ಕಡೆ ಚಕ್ರ ಇಲ್ಲ, ಮೂರು ಕಡೆ ಚಕ್ರ ಇದೆ. ಇನ್ನಿಷ್ಟು ಸತ್ಯ ಇದೆ ನೋಡಿ ದೇವ್ರದ್ದು. ಇದು ಸೌಂದ ಮಠ ಅಂತ ಹೇಳ್ತಾರೆ. ಇದು ಫುಲ್ಲು ಬ್ರಾಹ್ಮಿನ್ಸೇ ಜಾಸ್ತಿ ಜನ ಬರೋದಿಲ್ಲಿ. ಅಷ್ಟು ಸತ್ಯ ಇದೆ. ನಂಬಿದವನು ಎಂದಿಗೂ ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜ, ನೂರಕ್ಕೆ ನೂರು ನಿಜ. ಅಷ್ಟು ಸತ್ಯ ಇದೆ ಇಲ್ಲಿ. ಎಲ್ಲ ಆದಮೇಲೆ ನನ್ನ ಚಿಕ್ಕ ಮಗ ನಾನು ಬರಲ್ಲ, ನಾನು ಆನೆ ಹತ್ರನೇ ಕೂತ್ಕೊತೀನಿ ಅಂತ ಅಂದ. ಸೊ ಸುಮಾರು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ವಾದಿರಾಜ ಭೂತರಾಜನ ದೇವಸ್ಥಾನ ಇದೆ, ಮೇನ್ ದೇವಸ್ಥಾನ ಇದು. ಸೊ ಅಲ್ಲಿ ಒಂದು ಆರು ಗಂಟೆಗೆ ಬಂದ್ವಿ. ಐದೂವರೆ ಅಲ್ಲಿ ದೇವ್ರ ದರ್ಶನ ಎಲ್ಲ, ಅದೇ ಪೂಜೆ ಸ್ಟಾರ್ಟಾಗಿ ಆರು ಗಂಟೆ ಆಯಿತು. ಅಲ್ಲಿಂದ ಒಂದು ಐದು ನಿಮಿಷ, ಐದು ನಿಮಿಷನೂ ಇಲ್ಲ, ಒಂದು ಮೂರು ನಿಮಿಷ ಆಗುತ್ತೆ. ಸೊ ನೋಡಿ ಪೂಜೆ ಮಾಡ್ತಾ ಇದ್ದಾರೆ. ಇದು ವಾದಿರಾಜನ ದೇವಸ್ಥಾನ. ವಾದಿರಾಜ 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 ಪಾಹಿ ಮಾಂ, ಭೂತರಾಜ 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 ರಕ್ಷ ಮಾಂ. ಇದು ದೇವ್ರದ್ದು ನಾಮ ಹೇಳಿದ್ರೆ ಒಳ್ಳೆಯದು ಅಂತ ಹೇಳಿದ್ರು.
ವಿದ್ಯೆಗೆ, ಬುದ್ಧಿಗೆ, ಮಕ್ಕಳಿಗೆ ತುಂಬ ಒಳ್ಳೆಯದು ಈ ದೇವಸ್ಥಾನ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಇದು ಅಂದರೆ ಇವಾಗ ಇದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಮುಂಚೆ ಒಂದೇ ಕಡೆ ಇತ್ತಂತೆ, ಇವಾಗ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಅದು ಆಪೋಸಿಟಲ್ಲೇ ಭೂತರಾಜನ ದೇವಸ್ಥಾನ ಇರೋದು. ಇದೇ ಭೂತರಾಜನ ದೇವಸ್ಥಾನ ನೋಡಿ. ದೀಪದ ಅಲಂಕಾರ ಎಷ್ಟು ಚೆನ್ನಾಗಿದೆ. ಸ್ವಾಮಿ ನಮ್ಮಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಇಲ್ಲಿ ಮಹಾಮಂಗಳಾರತಿ ಆದಮೇಲೆ ತೀರ್ಥ ಎಲ್ಲ, ತೀರ್ಥ ಹೂವು ಪ್ರಸಾದ ಎಲ್ಲ ಕೊಟ್ಬಿಟ್ಟು ಇಲ್ಲಿ ಮೇಲ್ಗಡೆ ಒಂದು ಭೂತರಾಜಂದು ಒಂದು ಪೂಜೆ, ವಿಶೇಷ ಪೂಜೆ ಮಾಡ್ತಾರೆ. ಪ್ರತಿನಿತ್ಯ ದಿನನಿತ್ಯ ಇರುತ್ತಂತೆ. ಇದು ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದು ದಿನ ನಾವು ಸ್ಟೇ ಆಗಿ ಇದು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಂಥರ ಮನಸ್ಸಿಗೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿಯಾಗತ್ತೆ. ನೋಡಿ, ಆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ಮೇಲೆ ಬಂದರೆ ಇಲ್ಲಿ ಭೂತರಾಜಂದು ವಿಶೇಷ ಪೂಜೆ ನಡೀತಾ ಇರುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಏನೇ ಒಂದಿದ್ರೂ ದೇವರು ಒಳ್ಳೇದು ಮಾಡ್ತಾನೆ.
ಆದರೆ ಮೇಯ್ನಾಗಿ ಭಕ್ತಿ ಬೇಕು. ಮನಸ್ಪೂರ್ವಕವಾಗಿ ಕೇಳಿದ್ರೆ ದೇವರು ಖಂಡಿತ ಕೊಟ್ಟೇ ಕೊಡ್ತಾನೆ. ನನಗಂತೂ ತುಂಬಾ ಅಂದರೆ ತುಂಬಾ ಖುಷಿ ಆಯಿತು ಈ ಪೂಜೆಗಳೆಲ್ಲ ನೋಡಿ. ಇದು ಸುಮಾರು ಒಂದು ಎಂಟೂವರೆ ಆಗಿತ್ತು ಅಂದ್ಕೊತೀನಿ. ಏಳು ಗಂಟೆ ಏಳುವರೆಗೆ ಅಂದರೆ ಒಂದು ಎಂಟೂವರೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ತಾರೆ. ಇದೆಲ್ಲ ಪೂಜೆ ಆದಮೇಲೆ ಊಟಕ್ಕೆ ಕೊಡ್ತಾರೆ ಪ್ರಸಾದನ. ಸೊ ಮಹಾಮಂಗಳಾರತಿ ಆಗ್ತಿರೋದ್ರಿಂದ ಜನ ಎಲ್ಲ ನಿಂತಿದ್ದಾರೆ. ಸೊ ನನಗೆ ಮಗು ಎತ್ಕೊಳ್ಳೋದ್ರಿಂದ ನನಗಲ್ಲಿ ಮುಂದೆ ಹೋಗೋಕ್ಕಾಗಲಿಲ್ಲ. ಸೊ ಆಮೇಲೆ ಹೋಗೋಣ, ರಶ್ ಸ್ವಲ್ಪ ಕಮ್ಮಿ ಆದಮೇಲೆ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಪೂಜೆ ಎಲ್ಲ ಮುಗೀತು. ನೋಡಿ ದೇವ್ರದ್ದು ಇದು ಮುತ್ತರಾಜ ಸ್ವಾಮಿ. ಸೊ ಮಾರನೇ ದಿನ ಅಲ್ಲಿ ಸ್ಟೇ ಆಗಿಬಿಟ್ಟು ಒಂದು ಏಳು ಗಂಟೆಗೆ ಬಸ್ ಇದೆ ಅಂತ ಹೇಳಿದ್ರು ಸಿರ್ಸಿಗೆ. ಸೊ ಹಾಗಾಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಳಗಿನ ಜಾವ ಮುಗಿಸ್ಕೊಂಡು ಬಸ್ ಹತ್ತು ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿದ್ದೀವಿ. ಸುಮಾರು ಒಂದು ಆರು ಮುಕ್ಕಾಲಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸ್, ಸಖತ್ತಾಗಿದೆ. ಒಂಥರ ಹಿಮ ಹೆಂಗಿದೆ ಅಂದರೆ ಸಖತ್, ಹೇಳೋಕ್ಕೆ ಆಗಲ್ಲ. ಅದು ನೋಡೋಕ್ಕೆ ಒಂದು ಎರಡು ಕಣ್ಣು ಸಾಲದು. ಸೊ ನೋಡಿ ನನ್ನ ಚಿಕ್ಕ ಮಗ, ಅವನೇ ನಾನೇ ನಡಿಬೇಕು ನಾನೇ ನಡಿಬೇಕು ಅಂತ ಇದು ಮಾಡ್ತಾ ಇದ್ದಾನೆ. ಸೊ ಇಲ್ಲಿ ಏನಕ್ಕೆ ಹಿಂಗಿದ್ದಾನೆ ಅಂದರೆ ಅದು ಅಪ್ಪಿದೆ, ನಾನು ಡೌನಲ್ಲಿ ಹಿಂಗೆ ಇಳಿಬೇಕು, ನಾನು ಬಿದ್ದೋಗ್ತೀನಿ ಅಂದ್ಬಿಟ್ಟು ಆ ಥರ ಇಳೀತಾ ಇದ್ದಾನೆ. ಫೈನಲಿ ಬಸ್ ಬಂತು. ಕರೆಕ್ಟಾಗಿ ಏಳು ಗಂಟೆ ಅಂದರೆ ಏಳು ಗಂಟೆಗೆ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ.